ಎಲ್ರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ತರಗತಿನಲ್ಲಿ ನಾನು ರಂಶ್ರೀ ಮುಗುಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಮುಂದುವರಿದಂತಹ ಭಾಗ ಬ್ರಹ್ಮಶಿವ ಕವಿಯ ಬಗ್ಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಈಗಾಗಲೇ ನಯಸೇನನ ಬಗ್ಗೆ ತಿಳಿಸ್ಕೊಟ್ಟಿದ್ದೆ ಕಳೆದ ತರಗತಿನಲ್ಲಿ. ಈಗ ಬ್ರಹ್ಮಶಿವ ಕವಿಯ ಬಗ್ಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಬ್ರಹ್ಮಶಿವ ಹನ್ನೆರಡನೇ ಶತಮಾನದ ಮೊದಲಾರ್ಧದಲ್ಲಿದ್ದಂತಹ ಒಬ್ಬ ಗಣ್ಯ ಕವಿ. ಈತ ಬ್ರಹ್ಮಶಿವ ಅನ್ನುವಂಥ ಹೆಸರಿನಿಂದಲೇ ಪ್ರಸಿದ್ಧನಾದಂಥವನು. ಇವನನ್ನ ಬ್ರಹ್ಮದೇವ ಅಂತ ಕೂಡ ಕರಿತಾ ಇದ್ರು. ಈತನ ಕೃತಿ ಅಶ್ವಶಾಂತ ವಾಕ್ಯಗಳು ಇದನ್ನು ಸ್ಪಷ್ಟಪಡಿಸುತ್ತೆ. ಚಾಲುಕ್ಯ ತ್ರೈಲೋಕ್ಯ ಮಲ್ಲಸುತ ಕೀರ್ತಿವರ್ಮನನ್ನ ಇವನು ಸ್ತುತಿಸಿದ ಕಾರಣ ಇವನ ಕಾಲ ಕ್ರಿಸ್ತಶಕ ಸಾವಿರದ ನೂರು ಇರಬಹುದು ಅಂತ ಹೇಳಿ ಕವಿಚಿತ್ರ ಚ ಕವಿಚರಿತಕಾರರು ನಿರ್ಧರಿಸಿದ್ದಾರೆ. ಆದರೆ ಅಗ್ಗಳದೇವನ ಕೆಳೆಯಂ ಎಂದು ಅವನು ಹೇಳಿಕೊಂಡಿರುವುದರಿಂದ, ಅಂದರೆ ಅಗ್ಗಳನ ಗೆಳೆಯ ಅಂತ ಹೇಳ್ಕೊಂಡಿರೋದ್ರಿಂದ ಇವನ ಕಾಲ ಹನ್ನೆರಡನೇ ಶತಮಾನದ ಉತ್ತರಾರ್ಧ ಇರ್ಬೋದು ಅಂತ ಕೂಡ ಇನ್ನೊಂದು ಅಭಿಪ್ರಾಯ ಇದೆ. ಬ್ರಹ್ಮಶಿವ ಉಲ್ಲೇಖಿಸಿರುವ ತನ್ನ ಗುರು ವೀರನಂದಿ ಸಾವಿರದ ನೂರ ಐವತ್ತೇಳರ ಹೊತ್ತಿಗೆ ಆಚಾರಸಾರ ಕರ್ನಾಟ ವೃತ್ತಿ ರಚಿಸಿದ್ದರಿಂದ ಆ ಕಾಲದ ನಂತರ ಬ್ರಹ್ಮಶಿವ ಇದ್ದಿರಬಹುದು ಅಂತ ಹೇಳಿ ನಮಗೆ ಊಹೆ ಕೂಡ ಇದೆ. ನಮಗೆ ತೋರುವ ಮಟ್ಟಿಗೆ ಎರಡನ್ನ ಮೇಳೈಸಿ ನೋಡಿದಾಗ ಹನ್ನೆರಡನೇ ಶತಮಾನದ ಮಧ್ಯ ಇವನ ಒಂದು ಕಾಲ ಆಗಿರ್ಬೋದು ಅಂತ ಕೂಡ ಹೇಳಲಾಗುತ್ತೆ. ಈತನ ಕಾಲದ ಬಗ್ಗೆ ಹಲವಾರು ಊಹಾಪೋಹಗಳಿದ್ದು, ಕೊನೆಯದಾಗಿ ಈತನ ಕಾಲ ಸಾವಿರದ ನೂರು ಅಂತ ಹೇಳಿ ನಾವು ಒಂದು ನಿರ್ಣಯಕ್ಕೆ ಬರಲಾಗಿದೆ. ಹನ್ನೆರಡನೇ ಶತಮಾನದ ಪೂರ್ವಾರ್ಧದಲ್ಲಿ ನಡೆದಿ ನಡೆದಿತ್ತೆನ್ನಲಾದ ಆಧಾರಗಳಿವೆ. ಮತಾಂತರ ಹೊಂದಿದವನ ನಿಷ್ಠೆ ಅಧಿಕವೆಂದು ಹೇಳ್ತಾರೆ. ಬ್ರಹ್ಮಶಿವನು ಮತಾಂತರದಿಂದ ಮರಳಿ ಸ್ವಮತಕ್ಕೆ ಪರಿವರ್ತನನಾದ ಕಾರಣ ಅವನ ನಿಷ್ಠೆ ಅಧಿಕಾರವಾಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಇನ್ನು ಈತನ ಕೆಲವು ಕೃತಿಗಳನ್ನು ನಾವು ನೋಡೋದಾದ್ರೆ, ಈತ ಬರೆದಿರುವಂತಹ ಕೃತಿಗಳು ಎರಡು. ಒಂದು ತ್ರೈಲೋಕ್ಯ ಚೂಡಾಮಣಿ ಅನ್ನುವಂತಹ ಸ್ತೋತ್ರ, ಮತ್ತೊಂದು ಸಮಯ ಪರೀಕ್ಷೆ ಅನ್ನುವಂಥ ತಾತ್ವಿಕ ಪದ್ಯ ಗ್ರಂಥ. ಈ ತ್ರೈಲೋಕ್ಯ ಚೂಡಾಮಣಿಯಲ್ಲಿ ಮೂವತ್ತಾರು ಸ್ತೋತ್ರಗಳಿದಾವೆ. ಈ ತ್ರೈಲೋಕ್ಯ ಚೂಡಾಮಣಿಯಲ್ಲಿ ಮೂವತ್ತಾರು ಸ್ತೋತ್ರಗಳಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಇದು ಮೂವತ್ತಾರು ಸ್ತೋತ್ರಗಳನ್ನು ಒಳಗೊಂಡಿರುವಂತಹ ಛತ್ತೀಸ ರತ್ನಮಾಲೆ ಅನ್ನುವಂಥ ಮತ್ತೊಂದು ಹೆಸರು ಇದೆ. ಛತ್ತೀಸ ರತ್ನಮಾಲೆ ಅನ್ನುವಂಥ ಮತ್ತೊಂದು ಹೆಸರು ತ್ರೈಲೋಕ್ಯ ಚೂಡಾಮಣಿಗಿದೆ. ಈ ತ್ರೈಲೋಕ್ಯ ಚೂಡಾಮಣಿಯನ್ನು ರಚಿಸಿದಂತಹ ಕವಿ ಬ್ರಹ್ಮಶಿವ ಅಂತ ಹೇಳ್ಬೋದಾಗಿದೆ. ಈ ಕೃತಿಯ ಒಂದು ಮುಖ್ಯ ಉದ್ದೇಶ ಏನು ಅಂದರೆ ಜೀನಸ್ತುತಿ. ಇಲ್ಲಿ ಜೀನಸ್ತುತಿಯನ್ನ ಬಹುಭಾಗದಲ್ಲಿ ಬಳಸಲಾಗಿದೆ. ಅನ್ಯ ದೇವತಾ ನಿಂದನೆ, ಅನ್ಯ ಮತ ವಿಡಂಬನೆ ಇವು ಪ್ರಮುಖವಾಗಿ ಈ ಕೃತಿಯಲ್ಲಿರೋದನ್ನ ನಾವು ನೋಡ್ಬೋದು. ಒಂದು ದೃಷ್ಟಿಯಿಂದ ಕವಿಯ ಉದ್ದೇಶಕ್ಕೆ ಇದು ಅನುಗುಣವಾಗಿದೆ. ಭಕ್ತಿ ಪ್ರಧಾನವಾದ ಕವನಕ್ಕಿಂತ ಇದೊಂದು ವಿಡಂಬನಾ ಕಾವ್ಯದ ಸ್ವರೂಪವನ್ನು ಪಡೆದಿದೆ ಅಂತ ಹೇಳ್ಬೋದಾಗಿದೆ. ಮತಿ ನಿಮ್ಮಂ ನೆನೆ ಗುಂ ವಚನಂ ಪ್ರತ್ಯತಿ ನಿಮ್ಮ ಬಣ್ಣಿಕುಂ ಮುಂತಾದ ತೀರ ಸ್ವಲ್ಪ ಪದ್ಯಗಳಲ್ಲಿ ಭಕ್ತಿ ಭಾವ ವ್ಯಕ್ತವಾಗಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಇದರಲ್ಲಿ ವಿತಂಡವಾದಿ ಮತ್ತು ವಿಡಂಬನಕಾರ ಎಂಬ ತನ್ನ ಸ್ವಭಾವ ಧರ್ಮವನ್ನ ಇಲ್ಲಿ ಬ್ರಹ್ಮಶಿವ ತೋರಿರೋದನ್ನ ನಾವು ನೋಡ್ಬೋದಾಗಿದೆ. ಯಾವುದರಲ್ಲಿ? ತ್ರೈಲೋಕ್ಯ ಚೂಡಾಮಣಿ ಅನ್ನುವಂತಹ ಒಂದು ಕೃತಿನಲ್ಲಿ. ಇನ್ನು ಎರಡನೆಯ ಕೃತಿ ಬಂದು ಈತನದು ಸಮಯ ಪರೀಕ್ಷೆ ಅನ್ನುವಂಥದ್ದು. ಇದು ಕಂದ ವೃತ್ತಗಳ ಪದ್ಯ ರೂಪವಾಗಿದ್ದು ಹದಿನೈದು ಅಧಿಕಾರಗಳುಳ್ಳಂತಹ ಒಂದು ವಿಸ್ತಾರವಾದ ಗ್ರಂಥ. ಛಂದಸ್ಸಿನಲ್ಲೂ ಹೇಗೋ ಹಾಗೆ ವಿಷಯ ಮತ್ತು ನಿರೂಪಣೆಯಲ್ಲಿಯೂ ಇದು ಚಂಪು ಮಾರ್ಗದಿಂದ ಭಿನ್ನವಾಗಿದೆ. ಸುಸ್ಪಷ್ಟವಾಗಿ ಇದು ಮತಪ್ರಚಾರ ಗ್ರಂಥ. ಇದರ ಮತಪುರಾಣಗಳಲ್ಲಿ ಹಾಗೂ ಲೋಕಚ ಲೋಕಾಚರಣೆಗಳಲ್ಲಿದ್ದ ದೋಷಗಳನ್ನು ತೋರಿಸಿ ಜೈನ ಮತವೇ ಸರ್ವಶ್ರೇಷ್ಠವೆಂದು ಇದರಲ್ಲಿ ತೋರಲಾಗಿದೆ. ಗ್ರಂಥದಲ್ಲಿ ಕಥಾನಕವಿಲ್ಲ, ಪಾತ್ರ ಸೃಷ್ಟಿ ಇಲ್ಲ, ನವರಸವಿಲ್ಲ, ಅಷ್ಟದಶ ವರ್ಣನೆ ಇಲ್ಲ. ಕಥೆಯೆಲ್ಲ ಜೈನ ಮತದ್ದು. ಜನಸಾಮಾನ್ಯರ ಪಾತ್ರಗಳು ವಿಡಂಬನೆಯಲ್ಲಿಯೇ ಇದರ ನವರಸ. ಅಪಹಾಸ್ಯವೇ ಇಲ್ಲಿ ಸ್ಥಾಯಿ. ಅನ್ಯ ಮತ ಜನದ ಮೂಢನಂಬಿಕೆಗಳೇ ಅಷ್ಟದಶ ವರ್ಣನೆ. ಹೀಗೆ ಸಮಯ ಪರೀಕ್ಷೆ ಕನ್ನಡಕ್ಕೆ ಅಪೂರ್ವವಾದಂತಹ ಒಂದು ತಾತ್ವಿಕ ವಿಡಂಬನ ಕಾವ್ಯವಾಗಿದೆ. ಸಾಹಿತ್ಯ ದೃಷ್ಟಿಯಿಂದ ಸಮಯ ಪರೀಕ್ಷೆಯೇ ಆದ್ಯ ವಿಡಂಬನಾ ಕಾವ್ಯ ಅಂತ ಹೇಳ್ಬೋದಾಗಿದೆ. ಇದರಲ್ಲಿರುವಂತಹ ಕೆಲವು ವಿಷಯಗಳನ್ನ ನಾವು ನೋಡೋದಾದ್ರೆ, ಒಂದು ಪರಮಾತ್ಮ ಸ್ವರೂಪ, ಮತ್ತೆ ಅನಾದ್ಯ ನಿಧನ, ಜೀನ ಧರ್ಮ ವರ್ಣನ, ಪರ ಪರಮಾಗಮ ವರ್ಣನ, ಸಂಯುಕ್ತ ನಿರೂಪಣ, ಪರಮಾರ್ಹ ವ್ರತ ವ್ರತ ವರ್ಣನ, ಶೌಚವ್ರತ ವರ್ಣನ, ತಪೋಧನ ಸ್ವರೂಪ ವರ್ಣನ, ಆಪ್ತ ಸ್ವರೂಪ ವರ್ಣನ, ದೇವತಾ ಮೂಢ ಸ್ವರೂಪ, ಅಗಮ ಸ್ವರೂಪ ವರ್ಣನ, ವೈದಿಕ ವಿಡಂಬನ, ಲೋಕಮೂಢ ಸ್ವರೂಪ, ಕುದೃಷ್ಟಿ ಲಕ್ಷಣ, ಕುಲಿಂಗಿ ಕುಚಾರಿತ್ರ ನಿರೂಪಣ, ಜೈನ ಧರ್ಮ ವ್ಯಾವರ್ಣನ. ಇವನ್ನ ಇಲ್ಲಿ ಕೆಲವು ವಿಷಯಗಳನ್ನು ತಗೊಂಡಿದ್ದಾನೆ. ಇವನ್ನ ಲಕ್ಷಿಸಿದ್ರೆ ಮೇಲೆ ನಿರ್ದೇಶಿಸಿದ ಸ್ವರೂಪವನ್ನು ಅರ್ಥಕೊಳ್ಬೋದು. ಇದರಲ್ಲಿ ವಿಡಂಬನೆ ಮತ್ತು ಟೀಕೆ ಹೆಚ್ಚಾಗಿರೋದನ್ನ ನಾವು ನೋಡ್ಬೋದಾಗಿದೆ. ಇನ್ನು ಇದನ್ನ ಬಿಟ್ಟರೆ ಮತೀಯ ಪಕ್ಷಪಾತ ಹಾಗೂ ಅಸಹನೀಯತೆಯಾದಂಥ ಗುರುತುಗಳು ಇಲ್ಲಿ ಕಂಡು ಬಂದಿರೋದನ್ನ ನಾವು ನೋಡ್ಬೋದಾಗಿದೆ. ಹಾಗೂ ಉದಾಹರಣೆಯಾಗಿ ತನ್ನ ಒಡಲಿನ ಅರ್ಧ ಭಾಗವನ್ನ ಶಂಭು ಕಾಂತಿಗೆ ಕೊಟ್ಟನು, ಶಂಭುಗೆ ತನ್ನೊಡಲಿನ ಅರ್ಧವನ್ನು ಪಾರ್ವತಿ ಕೊಟ್ಟಳು, ಮಿಕ್ಕ ಎರಡು ಅರ್ಧವನ್ನು ಅವರು ಯಾರಿಗೆ ಕೊಟ್ಟರು ಹೇಳಿ ಎಂಬ ಪದ್ಯ ಭಾಗವನ್ನ ನೋಡಬೇಕು. ಇಲ್ಲಿ ಯಾಕೆ ಕೆಲವು ಟೀಕೆಗಳಿದಾವೆ ಮತ್ತೆ ಕೆಲವು ವಿಡಂಬನೆಗಳಿದಾವೆ, ಕೆಲವು ನಗೆಯ ಬರಹಗಳಿದಾವೆ ಅಂದ್ರೆ ಒಂದು ಉದಾಹರಣೆ ಇಲ್ಲಿ ಕೊಡ್ತಾನೆ ನೋಡಿ. ತನ್ನ ಒಡಲಿನ ಅರ್ಧ ಭಾಗವನ್ನ ಶಂಭು ಕಾಂತಿಗೆ ಕೊಡ್ತಾನೆ, ಶಂಭುಗೆ ತನ್ನೊಡಲಿನ ಅರ್ಧ ಭಾಗವನ್ನ ಪಾರ್ವತಿ ಕೊಟ್ಲು, ಮಿಕ್ಕ ಎರಡು ಅರ್ಧಗಳನ್ನ ಯಾರು ಯಾರಿಗೆ ಕೊಟ್ರು ಅಂತ ಕೇಳ್ತಾ ಇದ್ದಾರೆ. ಇದರಲ್ಲಿ ಕನ್ನಡ ಕಾವ್ಯಗಳಲ್ಲಿ ಜನಜೀವನದ ಚಿತ್ರ ನೇರವಾಗಿ ದೊರೆಯೋದು ವಿರಳ. ಆದ್ರೆ ಗ್ರಂಥದ ವಿಡಂಬನಾತ್ಮಕ ಭಾಗದಲ್ಲಿ ಜನರ ಮೂಢನಂಬಿಕೆಗಳ ಮತ್ತು ಆಚಾರ ಪದ್ಧತಿಗಳ ವರ್ಣನೆ ಬಂದಿದೆ. ಉದಾಹರಣೆಗೆ, ಬೆನಕನಿಗೆ ಇಕ್ಕಿದರೆ ಭೂತನಿಕಾಯಕ್ಕೆ ಒಯ್ದು ಬಲಿಯನ್ನು ಸೂಸಿದರೆ.
ಮನೆ ದೈವಕ್ಕೆ ಇಕ್ಕಿದರೆ ಬೆಳಸುಗನವಾದುದು, ನಿಯತಾಗಿ ಅದು ಪುಣ್ಯವಶವಾದುದು. ಮಾರಜ್ಜಿ ಮಸಣವಾಸಿನಿ ಬೀರ ಮೈಲಾರನೆಂಬವರ ನೊಂಪಿಗಳಲ್ಲಿ ಆರುವರನ್ನು ಒಲೆಯ ಒಲೆಯರನ್ನು ಒಂದೇ ಸಮನಾಗಿ ಮುಟ್ಟಬಹುದೆಂದು ಆರುವರು ಹೇಳುತ್ತಾರೆ ಅಂತ ಹೇಳಿ ಹೀಗೆ ಕೆಲವು ಟೀಕೆಗಳನ್ನು ಈತ ತನ್ನ ಕೃತಿಯಲ್ಲಿ ಮಾಡಿದ್ದಾನೆ. ಹೀಗೆ ಟೀಕೆ ಮಾಡಿ ಜಿನಧರ್ಮದ ಶ್ರೇಷ್ಠತೆಯನ್ನು ವರ್ಣಿಸ್ತಾ ಉತ್ತಮ ಚಾರಿತ್ರ್ಯ ಮೆಲ್ಲಿತಲ್ಲಿಯೇ ಧರ್ಮಂ, ಉತ್ತಮವಾದ ಚಾರಿತ್ರ್ಯ ಎಲ್ಲಿರುತ್ತೋ ಅಲ್ಲಿಯೇ ಧರ್ಮ ಇರುತ್ತೆ ಅನ್ನೋದನ್ನ ಆತ ಹೇಳಿರೋದನ್ನ ನಾವು ನೋಡ್ಬೋದಾಗಿದೆ. ಸಾಹಿತ್ಯ ದೃಷ್ಟಿಯಿಂದ ಆದ್ಯ ವಿಡಂಬನಾ ಕಾವ್ಯ ಅಂತ ಹೇಳಿ ನಾವು ಸಮಯ ಪರೀಕ್ಷೆಯನ್ನ ಕರೆದ್ರೆ, ನಯಸೇನನಲ್ಲಿದ್ದ ವಿಡಂಬನಾ ಶಕ್ತಿ ಬ್ರಹ್ಮಶಿವನಲ್ಲಿ ಇನ್ನೂ ಹರಿತವಾಗಿ ತೋರಿರೋದನ್ನ ನಾವು ನೋಡ್ಬೋದಾಗಿದೆ. ನಯಸೇನ ವಿಡಂಬನಾ ಕವಿ ಅಂತ ಹೇಳ್ತೀವಿ, ಮೊದಲ ವಿಡಂಬನಾ ಕವಿ. ಈತನ ಕೃತಿ ಸಮಯ ಪರೀಕ್ಷೆ ಯಾರ್ದು? ಬ್ರಹ್ಮಶಿವಂದು ಆದ್ಯ ವಿಡಂಬನಾ ಕಾವ್ಯ ಅಂತ ಹೇಳ್ತೀವಿ. ಮಹಾಕವಿ ಬ್ರಹ್ಮಶಿವ ಅಂತ ಅನ್ಸ್ಕೊಂಡಿದ್ದಾನೆ. ಇವನು ಪಕ್ಷಪಾತಿಯ ಪ್ರಚಾರಕನಾದ್ರೂ ಕೂಡ ಸಮಗ್ರ ಜೀವನದ ದೃಷ್ಟಿಯಿಂದ ದೂರವಾಗುತ್ತಾನೆ ಎಂಬುದನ್ನು ನಾವು ನೆನಿಬೇಕಾಗಿದೆ. ಇದಿಷ್ಟು ಬ್ರಹ್ಮಶಿವ ಕವಿಯ ಒಂದು ಪರಿಚಯ. ಆತ ಬರೆದಂಥ ಎರಡು ಕೃತಿಗಳು ತ್ರೈಲೋಕ್ಯ ಚೂಡಾಮಣಿ ಮತ್ತೊಂದು ಸಮಯ ಪರೀಕ್ಷೆ. ಇವೆರಡರ ಬಗ್ಗೆ ತಿಳ್ಕೊಂಡ್ರೆ ಸಾಕು. ಈತನ ಸಮಯ ಪರೀಕ್ಷೆನೇ ಕನ್ನಡದ ಮೊದಲ ವಿಡಂಬನಾ ಕಾವ್ಯ ಅನ್ನುವಂಥದ್ದು. ಎಲ್ರಿಗೂ ಕೂಡ ವಂದನೆಗಳು.